ಅಲ್ಲಿ ಕಾಲುವೆ ಇದೆ, ಅದರಂತೆ ನಾವು ಮಾಡಿಲ್ಲ. ಕಾಲುವೆದು ಡೈಮೆನ್ಷನ್ ಇನ್ಕ್ರೀಸ್ ಮಾಡ್ಕೋಬೇಕಾಗತ್ತೆ, ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ಸ್ ಎಕ್ಸ್ಟೆಂಡ್ ಆಗ್ಬೇಕಾಗತ್ತೆ. ಇಲ್ಲಿ ಬಂದು ರೈತರನ್ನೆಲ್ಲ ಕೂಡಿಸಿ ಎಲ್ಲ ರೈತರನ್ನು ಸಮಾಧಾನವಾಗಿ ಮಾತಾಡಿಕೊಂಡು ಮತ್ತೆ ನಾಳೆ ಇನ್ನೊಂದು ತಕರಾರು ಬರಬಾರ್ದು. ಹಳ್ಳಿಗಳಲ್ಲಿ ಏನು ಒಂದ್ ನಿಮಿಷದ ಜಗಳ ಇಟ್ಬಿಡ್ತಾರೆ. ಎಲ್ಲ ರೈತರಿಗೂ ಅನುಕೂಲ ಆಗಂಗೆ.
ಸರ್ ಖಂಡಿತ ಸರ್. ಸರ್ ಅದು ಸರ್ ಅದು ಏನ್ ಪ್ರೋಸೆಸ್ ಆಗಿದೆ ಅಂದ್ರೆ ಈಗ ಸರ್ವೆಗೆ ಬರ್ದಿದೀವಿ ಸರ್.
ಹಾ,
ಅವರು ಸರ್ವೆಗೂ ನೆಕ್ಸ್ಟ್ ವೀಕ್ ಅದ್ರ ನೆಕ್ಸ್ಟ್ ವೀಕ್ ಮುಗಿಸ್ಕೊಡ್ತೀವಿ ಅಂತ ಹೇಳೋರು ಸರ್.
ಅಯ್ಯೋ, ಎರಡು ವರ್ಷದಿಂದ ಹೇಳ್ತಾ ಇದ್ದೀರಪ್ಪ ನೀವು ಸರ್ವೆ ಸರ್ವೆ ಅಂತ.
ಈಗ ತಾತಾಡು. ಮೊನ್ನೆ ನೀನು ದಿನ್ನಳ್ಳಿದ್ ಹೇಳಿದೆ ಹೇಳಿದೆ ಎಷ್ಟು ಗಂಟೆ ಒಳಗೆ ಸರ್ವೆ ಮಾಡಿಸಿದೆ?
ಹೌದು ಸರ್, ಹೌದು ಸರ್.
ನೀನು ಹೇಳಿದ ಎಷ್ಟು ಗಂಟೆ ಒಳಗೆ ಸರ್ವೆ ಆಯ್ತು ಹೇಳು, ಸ್ಪೀಕರ್ ಹಾಕಿದ್ದೀನಿ ಜನನು ಕೇಳಿ.
ನಿನ್ನೆನೆ ನಿನ್ನೆನೆ ಆಯ್ತು ಸರ್. ನಿನ್ನೆ ಫೋಟೋ ಎಲ್ಲ ಕಳಿಸ್ದೆ ಸರ್, ಫೋಟೋ ಕಳಿಸಿದ್ದೆ.
ನೀನ್ ಮೊನ್ನೆ ಹೇಳಿದೆ, ನಿನ್ನೆ ನಿನ್ನೆ ಆಗಿದೆ. ನೀನ್ ಮಾತಾಡ್ತಾ ಇರೋದು ರಮೇಶ್ ಕುಮಾರ್ ಹತ್ರ. ಸರ್ವೆ ನಾಳೆ ಮಾಡಿಸ್ತೀನಿ,
ಆಯ್ತು ಸರ್,
ಅರ್ಥ ಆಯ್ತಾ? ಬೇರೆಯವ್ರಿಗೂ ನನಗೂ ಸಂಬಂಧ ಇಲ್ಲ, ನಾನು ಬದುಕಿರೋದು ಹೀಗೆ.
ಬನ್ನಿ.
ನಾಳೆ ಸರ್ವೆಗೆ ಏರ್ಪಾಟ್ ಮಾಡ್ತೀನಿ, ನಕಾಶೆ ಇಟ್ಕೋಬೇಕು, ಸರ್ವೆ ಮಾಡಿಸ್ಬೇಕು, ಕ್ಲೀನಾಗಿ ರೆಡಿ ಮಾಡಿಕೊಂಡು ಒಂದು ವಾರ ಹತ್ತು ದಿವಸ
ಬಿಡಿ ಅವ್ರು ಇಂಜಿನಿಯರ್ ಹನುಮೇಶಣ್ಣ ಬಿಡಿ.
ಇಂಜಿನಿಯರಾ?
ಒಳಗಾಗಿ ಈ ಕೆಲಸ ಏನಿದೆ ಅಷ್ಟು ಕೆಲಸ ಆಗ್ಬೇಕು.
ಖಂಡಿತ ಮಾಡ್ಕೊಡ್ತೀನಿ ಸರ್.
Sir, Shashikumar sir, K sir.
ಆಯ್ತು
Shashikumar sir, K sir
ಸರಿ, ನಿಮ್ಮ ನಿಮ್ಮ ಆಫೀಸರ್ ಬಂದಿದ್ದಾನೆ ಶಶಿ ಅಂತ, ಹತ್ರ ಒಂದ್ ನಿಮಿಷ ನಿನ್ ಲೈನ್ ನಲ್ಲಿ ನೋಡಪ್ಪ.
sir.
ಇಲ್ಲಿ ಮೊದಲನೇ ಕೆಲಸ ಎಲ್ಲ ರೈತರನ್ನು ವಿಶ್ವಾಸಕ್ಕೆ ತಗೋಬೇಕು.
Yes sir.
ನಾವು ಯಾರು ಹೇಳ್ದಂಗೆ ಮಾಡ್ಬಿಟ್ರು ಅಂತ ಇನ್ನೊಬ್ಬ ರೈತರು ತಕರಾರು ಮಾಡೋದು ಅದು ಇದು ಆಗ್ಬಾರ್ದು.
ಅವ್ರು ಕಾಣಿಸ್ಲಿ ಅಂತ.
Right sir.
Survey ಮಾಡ್ಕೋಬೇಕು.
Yes sir.
Survey ಒಳಗೆ ಎಲ್ಲಿ ತೋರಿಸಿದೆ ಕಾಲುವೆ, ಅದನ್ನ ಇಟ್ಕೊಂಡು ಇದರ ಸ್ಕೋಪ್ ಎಕ್ಸ್ಪ್ಯಾಂಡ್ ಮಾಡ್ಕೋಬೇಕು.
Done sir.
ಇನ್ನು ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇನೋ ಹೋಗ್ಬೇಕಾಗುತ್ತೆ.
Right sir.
ನೀರು ಬೆಳೆ ಮೇಲೆ ಹೋಗಿ ರೈತರಿಗೆ ಹಾನಿ ಆಗಬಾರ್ದು.
ಸರಿ sir.
ನಾನು ನನ್ನ ಜೀವನ ಪಣಕ್ಕಿಟ್ಟು ನಾನು ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ ಮಾಡಿಸಿದ್ದು ಈ ಭಾಗದ ರೈತರಿಗೆ, ಈ ಇಡೀ ಜಿಲ್ಲೆ ರೈತರಿಗೆ ಒಳ್ಳೇದಾಗಬೇಕು. ಬೋರ್ವೆಲ್ಗಳು ಕೊರೆದು ನಾವು ನಾಶ ಆಗೋಗಿದ್ವಿ ಅಂತ ಮಾಡಿದ್ದು.
Yes
ಬೆಳೆ ಮೇಲೆ ನೀರು ಹೋಗಿದ್ರೆ ನಾನೇನ್ ಮಾಡ್ದಂಗಾಯ್ತು? ಅದು ಲಾಸೆ ಇದು ಲಾಸೆ ಅಲ್ವಾ? ಅದಕ್ಕೋಸ್ಕರ ನೀನು ಈಗ ರಮೇಶ್ ಲೈನ್ ಅಲ್ಲಿ ಇದ್ದಾರೆ, ನೀನು ಅವ್ರ ಹತ್ರ ಇನ್ಸ್ಟ್ರಕ್ಷನ್ಸ್ ತಗೋ.
done sir. Yes sir.
ಸರ್ವೆಗೆ ನಾನು ನಾಳೆನೆ ವ್ಯವಸ್ಥೆ ಮಾಡ್ತೀನಿ.
Done sir.
ನಾಳೆ ಬರ್ತಾರೆ, ನೀವಿದ್ದು ಸರ್ವೆ ಕೆಲಸ ಮುಗಿಸ್ರಿ.
Right sir.
ಅದಾದ ತಕ್ಷಣ ಕೆಲಸ ತಗೊಳ್ಳೋದಕ್ಕೆ ಎಸ್ಟಿಮೇಟ್ಸ್ ಪ್ರಿಪೇರ್ ಮಾಡ್ಕೊಂಡ್ ಬನ್ರಿ. ಅದಕ್ಕೆ ಎಷ್ಟು ಹಣ ಬೇಕಾಗುತ್ತೆ, ಏನ್ ಬೇಕಾಗುತ್ತೆ, ಗಂಟೆಯಲ್ಲಿ ನಾನು ರಿಲೀಸ್ ಮಾಡಿಸ್ಕೊಡ್ತೀನಿ.
Right sir.
ಕೆಲಸ ಶುರು ಮಾಡಿ.
Done sir. ಖಂಡಿತ ಮಾಡಿಸ್ಕೊಡ್ತೀನಿ.
ರೈತರನ್ನೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು. Thank you, thank you Ramesh. ಆಮೇಲೆ ಈಗ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿದ್ದೀನಿ.
ಎಸ್ಟಿಮೇಟ್ ಅಂತ
ಒಂದು ನಮಗೆ ಮೂರು ಅಥವಾ ನಾಲ್ಕನೇ ತಾರೀಕು ಚೀಫ್ ಮಿನಿಸ್ಟರ್ ಹತ್ರ
ಕಲ್ಲು ಕಟ್ಟಬೇಕು.
ರೈಟ್.
ಕೂತ್ಕೊಂಡಾಗ ಮುದ್ವಾಡಿ ಪಂಪ್ ಹೌಸ್ ವಿಚಾರಕ್ಕೆ ನಿನ್ನೆ ಫೈನಾನ್ಸ್ ಕಮಿಷನ್ಗೂ ಮಾತಾಡಿದ್ದೀನಿ. ಅವ್ರು ಹೇಳ್ತಾರೆ ಮೂರ್ ಕೋಟಿ ಬೆಸ್ಕಾಮಿಗೆ ಕಟ್ಟಬೇಕಾಗತ್ತೆ, ಏಳೆಂಟು ಕೋಟಿ ಆ ಲೈನ್ ವರ್ಕ್ಗೆ ಬೇಕಾಗುತ್ತೆ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
Sir material order ಮಾಡಿದೀನಿ ಅಂತ ಹೇಳ್ತಾರೆ. ಫೈನಾನ್ಸ್ ಕಮಿಷನರ್ ಅವ್ರಿಗೆ ಹೇಳ್ತಾರೆ, ಸರ್ ನೀವು ಅವತ್ತು ಸಿ ಎಂ ಹತ್ರ ಮಾತಾಡಿದ್ಮೇಲೆ ಅವ್ರಿಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ.
ನಾನು ಇವ್ರು ಯಾರ ಹತ್ರಲ್ಲೂ ಏನು ಬೇರೆ ಕೇಳೋನಲ್ವಲ್ಲ. ನಂಗೆ ಗೊತ್ತಿಲ್ಲ ಯಾವತ್ತು ಯಾವತ್ತಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಅಂತ. ಇವ್ರದ್ದು ಟೋಟಲ್ ರಿಕ್ವೈರ್ಮೆಂಟ್ ಎಷ್ಟು ಅಂತ ತಿಳ್ಕೊಂಡು ನಿಮ್ಮ ಸೆಕ್ರೆಟರಿ ನೀವು ಹೇಳಿದ್ರೆ, ನಾನು ಚೀಫ್ ಮಿನಿಸ್ಟರ್ ಹತ್ರ ಭೇಟಿಯಾದಾಗ ಅಷ್ಟು ಹಣನ ಬಿಡುಗಡೆ ಮಾಡಿಸೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಆ ಪಂಪ್ ಶುರು ಆಗ್ಬಿಟ್ರೆ ನಮ್ಗೆ ಶುರು, ನಾವು ಡಿಸೆಂಬರ್ ಎಂಡ್ ಒಳಗಾಗಿ ನೀರು ಬಿಟ್ಬಿಡ್ಬೋದು ಆ ಭಾಗಕ್ಕೆ. ಆಮೇಲೆ ಉರುಗಲಿದು ನಿಮ್ಗೆ ಕೆಲಸ ಆಗೋಗಿರೋದು, ಸರ್ವೆ ಆಗಿರೋದ್ರಿಂದ ಕಾಲುವೆ ಕೆಲಸ ಮುಗಿಸ್ಬಿಡಿ. ಉರುಗಲಿಯಿಂದ ದಿನ್ನೂರ್ಗೆ ಹೋಗೋದಕ್ಕೆ ನೀವು ಒಂದ್ ಎರಡು ಮೂರು ದಿವಸದಲ್ಲಾದ್ರೂ ನೀರಿನ ವ್ಯವಸ್ಥೆ ಮಾಡಬೇಕು. ರೈಟ್, ಓಕೆ.
ಸ್ವಲ್ಪ ಮುಂದಕ್ಕೆ ನಡೀರಿ ಸರ್.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.